ಕೊಹ್ಲಿಯ ಕಾಲು ಹಿಡಿದ ಹುಚ್ಚು ಅಭಿಮಾನಿಗೆ ಈಗ ಸಂಕಷ್ಟ ಎದುರಾಗಿದೆ. ಈತನ ವಿರುದ್ಧ ಎರಡು ಪ್ರಕರಣ ದಾಖಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣ ದಾಖಲಾಗಿದೆ. ಕರ್ತವ್ಯ ಅಡ್ಡಿ, ಮೈದಾನಕ್ಕೆ ಅತಿಕ್ರಮಣ ಪ್ರವೇಶದಡಿ ಕೇಸ್ ದಾಖಲಾಗಿದೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ. ರಾಯಚೂರು ಮೂಲದ ಕುರುಮಪ್ಪ ವಿರುದ್ಧ F I R ದಾಖಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಿನ್ನೆ ಏಕಾಏಕಿ ನುಗ್ಗಿ ಬಂದಿದ್ದ ಈ ಅಭಿಮಾನಿ ಇನ್ನು ಗ್ರಿಲ್ ಹಾರಿ ಕ್ರೀಸ್ ಬಳಿ ಬಂದು ಕೊಹ್ಲಿಯ ಕಾಲನ್ನ ಹಿಡಿದಿದ್ದ. ತಕ್ಷಣ ಆತನನ್ನ ವಶಕ್ಕೆ ಪಡೆದುಕೊಂಡ್ರು ಭದ್ರತಾ ಸಿಬ್ಬಂದಿ ಹಾಗೆ ಪೊಲೀಸರು. ಕೊಹ್ಲಿ ಕಾಲಿಗೆ ಬಿದ್ದು ನಮಸ್ಕರಿಸಿದ್ದ ಈ ಕುರುಮಪ್ಪ ಈತ ರಾಯಚೂರು ಮೂಲದವನು ಅಂತ ಕೂಡ ಹೇಳಲಾಗಿದೆ. ಇನ್ನು ಈಗ ಆತನನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಸದ್ಯ F I R ಕೂಡ ದಾಖಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ನಿನ್ನೆ ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಆರ್ ಸಿ ಬಿ ಹಾಗೆ ಪಂಜಾಬ್ ಕಿಂಗ್ಸ್ ನಡುವಣ I P L ಪಂದ್ಯದಲ್ಲಿ ಭದ್ರತಾ ಉಲ್ಲಂಘನೆಗೆ ಸಾಕ್ಷಿಯಾಯಿತು ನಿನ್ನೆಯ ಮ್ಯಾಚ್ ಅಂತಾನೆ ಹೇಳಬಹುದು. ಈಗ ಆತನ ವಿರುದ್ಧ ಕೇಸ್ ಕೂಡ ದಾಖಲಾಗಿದ್ದು ನಿರಂತರ ವಿಚಾರಣೆ ಕೂಡ ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಈತ ಒಬ್ಬ ಹುಚ್ಚು ಅಭಿಮಾನಿ ಅಂತಾನೆ ಹೇಳಬಹುದು. ಬಟ್ ಈ ಹುಚ್ಚು ಅಭಿಮಾನಿಗೆ ಈಗ ಸಂಕಷ್ಟ ಎದುರಾಗಿದೆ. ಆತನ ವಿರುದ್ಧ F I R ಕೂಡ ದಾಖಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಖಂಡಿತವಾಗ್ಲು ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ ಸಿ ಬಿ ಮತ್ತು ಪಂಜಾಬ್ ಕಿಂಗ್ಸ್ ಮಧ್ಯೆ ಪಂದ್ಯ ನಡೀತಾ ಇತ್ತು. ಪಂದ್ಯದ ಆರಂಭದಲ್ಲಿ ಟಾಸ್ ಗೆದ್ದಂತಹ ಆರ್ ಸಿ ಬಿ ತಂಡ ಮೊದಲು ಫೀಲ್ಡಿಂಗ್ ಆಯ್ಕೆಯನ್ನ ಮಾಡ್ಕೊಂಡಿತ್ತು. ಅದಾದ್ಮೇಲೆ ಪಂಜಾಬ್ ಕೂಡ ಒಂದು ಸ್ಪರ್ಧಾತ್ಮಕ ಮೊತ್ತವನ್ನ ಗಳಿಸಿ ಒಂದು ಚೇಸಿಂಗ್ ಅನ್ನು ಕೂಡ ಬಿಟ್ಟುಕೊಟ್ಟಿತ್ತು. ಸದ್ಯಕ್ಕೆ ಈ ಒಂದು ಚೇಸಿಂಗ್ ಸಂದರ್ಭದಲ್ಲಿ ಯಾವಾಗ ಫಾಫ್ ಡುಪ್ಲೆಸಿಸ್ ಮತ್ತು ಕಿಂಗ್ virat kohli ಅವರು ಅಂಕಣಕ್ಕೆ ಬರ್ತಾರೋ, ಇದ್ದಕ್ಕಿದ್ದಂತೆ ಆ ಗ್ಯಾಲರಿಯಲ್ಲಿ ಇದ್ದಂತಹ ಯುವಕ ಏನಿದ್ದಾನೆ ನೇರವಾಗಿ virat kohli ಅವರ ಬಳಿ ಓಡೋಡಿ ಬಂದು ಅವರ ಕಾಲನ್ನ ಹಿಡ್ಕೊಂಡು ಹಗ್ ಮಾಡಿ ಅಲ್ಲೇ ಇರ್ತಾನೆ. ಈ ಸಂದರ್ಭದಲ್ಲಿ ಸೆಕ್ಯೂರಿಟಿ ಅವರು ಕೂಡ ಈ ಯುವಕನನ್ನ ವಶಕ್ಕೆ ಪಡ್ಕೊಂಡು ತದನಂತರ ಈಗ ಪೊಲೀಸರಿಗೂ ಕೂಡ ಹಸ್ತಾಂತರ ಮಾಡಿರುವಂತದ್ದು. ಪ್ರಮುಖವಾಗಿ ಈತ ರಾಯಚೂರು ಮೂಲದ ಯುವಕ ಅಂತ ಹೇಳಲಾಗ್ತಾ ಇದೆ. ರೈಲಿನ ಮುಖಾಂತರವಾಗಿ ಬೆಂಗಳೂರಿಗೆ ಪಂದ್ಯಾಟವನ್ನು ನೋಡೋದಕ್ಕೂ ಕೂಡ ಬಂದಿರ್ತಾನೆ. ಈ ಸಂದರ್ಭದಲ್ಲಿ virat kohli ಅವರ ಒಂದು ಮೇಲಿರುವಂತಹ ಅಭಿಮಾನ ಮತ್ತು ಹುಚ್ಚು ಪ್ರೀತಿ ಏನಿದೆ ಈತನನ್ನ ಈ ರೀತಿ ಮಾಡಿರುವಂತದ್ದು. ಆದ್ರೆ ಆ ನಿಯಮಗಳ ಪ್ರಕಾರವಾಗಿ ಯಾವುದೇ ರೀತಿಯಾದಂತಹ ಪಂದ್ಯಗಳು ನಡೆಯುವಂತಹ ಸಂದರ್ಭದಲ್ಲಿ ಅದು ಆ ಬಿ ಸಿ ಸಿ I ನಿಯಮದ ಪ್ರಕಾರವಾಗಿ ಮತ್ತು ಆ ಕ್ರಿಕೆಟ್ ರೂಲ್ಸ್ ನಿಯಮಗಳ ಪ್ರಕಾರವಾಗಿ ಯಾರೂ ಕೂಡ ಕ್ರೀಡಾಂಗಣಕ್ಕೆ ಬಂದು ಈ ರೀತಿಯಾಗಿ ವರ್ತನೆ ಮಾಡುವಂತಿಲ್ಲ. ಹೀಗಾಗಿ ಆ ಈ ಒಂದು ಸ್ಟ್ರೆಸ್ ಪಾಸ್ ಅಡಿಯಲ್ಲಿ ಅಂತಂದ್ರೆ ಅತಿಕ್ರಮ ಪ್ರವೇಶ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡು ಈಗ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಅದಕ್ಕೆ F I R ಕೂಡ ದಾಖಲಾಗಿದೆ. ಇನ್ನು ರಾಯಚೂರಿನ ಮೂಲದ ಈತನ ಜೊತೆ ಇನ್ನು ಹಲವರು ಬಂದಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಈಗ ಈತನ ವಿರುದ್ಧವಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೂಡ ಕೈಗೊಂಡಿರುವಂತದ್ದು. ಒಟ್ಟಾರೆಯಾಗಿ virat kohli ಅಭಿಮಾನವನ್ನು, virat kohli ಮೇಲಿರುವಂತಹ ಅಭಿಮಾನವನ್ನು ತೋರಿಸೋದಕ್ಕೆ ಹೋಗಿ ಈ ರೀತಿಯಾಗಿ ಈತ ತನ್ನ ಮೇಲೆ ಒಂದು ಕೇಸನ್ನ ಈಗ ಹಾಕಿಸಿಕೊಂಡು ಜೈಲಿಗೆ ಹೋಗುವಂತಹ ಪರಿಸ್ಥಿತಿ ಬಂದಿರುವಂತಹ ದುರಂತ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದು ವಿರೋಧದ ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು.
Okay
ಅಭಿಮಾನವನ್ನ ತೋರಿಸುವಂತ ನಿಟ್ಟಿನಲ್ಲಿ ಈತ ವರ್ತನೆ ಮಾಡಿದ್ದಾನೆ, ದಯವಿಟ್ಟು ಆತನನ್ನು ಬಿಡಬೇಕು ಅನ್ನೋ ಒಂದು ಚರ್ಚೆಗಳು ನಡೀತಾ ಇದೆ. ಆದ್ರೆ ನಿಯಮಗಳು ಎಲ್ಲರಿಗೂ ಕೂಡ ಒಂದೇ ಆಗಿರುತ್ತೆ. ಹೀಗಾಗಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರಿಸ್ತಾ ಇರುವಂತದ್ದು.
yes yes
ಮಧು.
Thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.